kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ರೈತ ಬಾಂಧವರು ಕೃಷಿ ಪರಿಕರಗಳು ಅಂದರೆ ಬಿತ್ತನೆ ಬೀಜ, ರಸಗೊಬ್ಬರ, ಕಳೆನಾಶಕ ಮತ್ತೆ ಪೀಡನಾಶಕಗಳನ್ನ ಕೊಂಡ್ಕೊಳ್ಳುವಾಗ ಏನು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರು ಹಾಗೂ ಸದ್ಯದಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೆಬಿ ದೊಡ್ಡಿಯಲ್ಲಿರುವಂತಹ ಸಂಪೂರ್ಣ ಕೃಷಿ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ ಎಚ್ ಆರ್ ಪ್ರಕಾಶ್ ಅವರು. ನಮಸ್ಕಾರ ಡಾಕ್ಟರ್ ಪ್ರಕಾಶ್ ಅವರೇ.
ನಮಸ್ಕಾರ.
ಮೊದಲಿಗೆ ನಮ್ಮ ರೈತ ಬಾಂಧವರು ಬಳಸುವಂತ ಮೂಲ ಕೃಷಿ ಪರಿಕರ ಅಂದ್ರೆ ಬಿತ್ತನೆ ಬೀಜ. ಈ ಬಿತ್ತನೆ ಬೀಜವನ್ನ ರೈತ ಬಾಂಧವರು ಖರೀದಿ ಮಾಡುವಾಗ ಏನೇನು ಅಂಶಗಳನ್ನು ಗಮನಿಸಬೇಕು ಅಂತೀರಿ?
ಪ್ರಮುಖವಾಗಿ ಈಗ ಬಿತ್ತನೆ ಬೀಜನ ಕೊಂಡ್ಕೊಬೇಕಾದ್ರು ರೈತರು ಅಧಿಕೃತ ಮಾರಾಟಗಾರರಿಂದನೇ ಕೊಂಡ್ಕೊಬೇಕು.
ಹ್ಞೂ ಹ್ಞೂ
ಅಧಿಕೃತ ಮಾರಾಟಗಾರ ಅಂದ್ರೆ ಕೃಷಿ ಇಲಾಖೆಯಿಂದ ಲೈಸೆನ್ಸ್ ಪಡೆದಿರ್ಬೇಕು ಅವರು.
ಹ್ಞೂ
ಆ ಲೈಸೆನ್ಸ್ ಪರವಾನಗಿನೂ ಅವಧಿ ಮೀರಿರಬಾರ್ದು.
ಹಾಂ
ಅವಧಿ ಮೀರೋಗಿದ್ರೆ ಆ ಅಂಗಡಿಯಲ್ಲಿ ಬೀಜ ಖರೀದಿ ಮಾಡಬಾರ್ದು.
ಹ್ಞೂ
ಆಮೇಲೆ ಯಾರೋ ಬಂದು ಮೋಟ್ರ್ ಬೈಕಲ್ಲೋ ಅಥವಾ ಕಾರಲ್ಲೋ ಬಂದು ಬೀಜ ಮಾರಾಟ ಮಾಡ್ತಾ ಇರ್ತಾರೆ, ಅಂಥವ್ರ ಹತ್ರ ಯಾರತ್ರನೂ ಬೀಜನ ಕೊಂಡ್ಕೊಬಾರ್ದು.
ಹ್ಞೂ ಹ್ಞೂ
ಯಾಕೆಂದ್ರೆ ಅದೆಲ್ಲ ಕಳಪೆ ಇರ್ತದೆ ಅದು.
ಹಾಂ ಹಾಂ ಅದು
ಈ ಬೀಜ ಖರೀದಿ ಮಾಡ್ಬೇಕಾದ್ರೆ ನೀವು ಯಾವಾಗ್ಲೂ ರೈತರು ಅಧಿಕೃತ ಮಾರಾಟಗಾರರಿಂದನೇ ಪಡಿಬೇಕು ಅಂತ ಹೇಳ್ತಾ ಇದ್ದೆ.
ಹ್ಞೂ ಹೌದು.
ಆವಾಗ ಬೀಜ ಖರೀದಿ ಮಾಡಿದಾಗ ರಸೀದಿನ ಕಡ್ಡಾಯವಾಗಿ ಪಡಿಬೇಕು ನೀವು.
ಹ್ಞೂ
ಅದರಲ್ಲಿ ಲಾಟ್ ನಂಬರ್ ನಮೂದಿಸಿರ್ಬೇಕು. ಅದು
ಹಾಂ ಹಾಂ ರಸೀದಿನೂ ಕೂಡ ಅಧಿಕೃತವಾಗಿರಬೇಕು.
ರಸೀದಿ ಇರ್ತದೆ ಅದು.
ಹಾಂ
ರಸೀದಿಯಲ್ಲಿ ರೈತ ಸಿಗ್ನೇಚರು, ಆಮೇಲೆ ಮಾರಾಟಗಾರರ ಸಿಗ್ನೇಚರು, ಆಮೇಲೆ ಲಾಟ್ ನಂಬರ್ ನಮೂದಿಸಿರ್ಬೇಕು ಅದರಲ್ಲಿ.
ಹ್ಞೂ ಹಾಂ ಯಾಕೆಂದರೆ ಈ ಕೆಲವು ಸಂದರ್ಭದಲ್ಲಿ ಬಿಳಿ ಚೀಟಿಯಲ್ಲಿ ಬರೆದು ಕೂಡ ಸಾಧ್ಯತೆಯೂ ಇರುತ್ತೆ.
ಅವೆಲ್ಲ ತಗೊಂಬಾರ್ದು.
ಹಾಂ ಹಾಂ
ಇದು ಯಾಕೆ ಬೇಕು ಮುಖ್ಯ ಅಂತಂದ್ರೆ, ಮುಂದೆ ಅಕಸ್ಮಾತ್ ಆಗಿ ಬೀಜ ಏನೋ ಕಳಪೆ ಬಂತು ಅಥವಾ ಏನೋ ನಿಮ್ಗೆ ಇಳುವರಿ ಸರಿಯಾಗಿ ಬರ್ಲಿಲ್ಲ, ಏನೋ ತೊಂದರೆ ಆಯ್ತು, ಆವಾಗ ಕೇಸ್ ಹಾಕ್ಬೇಕಾದ್ರೆ ಇದು ಮುಖ್ಯವಾದ ದಾಖಲೆ ಆಗುತ್ತೆ.
ಹಾಂ ಹ್ಞೂ
ಅದು ಅದು ಬೇಕೇ ಬೇಕು.
ಹಾಂ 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 ಸರಿ, ಇನ್ನು ಈ ಬೀಜದ ಚೀಲದ ತೂಕ ಇದನ್ನೆಲ್ಲ ನೋಡ್ಕೋಬೇಕಾಗತ್ತಲ್ವಾ?
ಮುಖ್ಯವಾಗಿ ಅದೊಂದು ಈಗ ಪ್ರತಿಯೊಂದು ಬೀಜದ ಮೇಲೆ ಇಷ್ಟು ತೂಕ ಅಂತಾನೆ ಇರ್ತದೆ.
ಹ್ಞೂ ಹ್ಞೂ
ನೀವು ತೂಕ ಹಾಕೊಂಡೇ ತೆಗೆಸ್ಕೊಳ್ಳಿ ಅಲ್ಲಿ.
ಹಾಂ ಹಾಂ
ಯಾಕೆಂದ್ರೆ ಆ ಕಡಿಮೆ ತೂಕ ಇದ್ರೆ ತಗೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ದುಡ್ಡು ಕೊಡ್ತಾ ಇರೋದು ಒಂದ್ ಕೆಜಿ ಅಂತಂದ್ರೆ ಒಂದ್ ಕೆಜಿ ಕರೆಕ್ಟ್ ಆಗಿ ದುಡ್ಡು ಕೊಡ್ತಾ ಇರ್ತೀರಾ.
ಹ್ಞೂ ಹ್ಞೂ
ಆ ತೂಕ ಸರಿಯಾಗಿದೆಯೋ ಅಲ್ವೋ ನೋಡ್ಕೊಂಡೇ ತಗೊಳ್ಳಿ ಅದನ್ನ.
ಹಾಂ ಅಂದರೆ ಚೀಲದ ಮೇಲೆ ನಮೂದನೆ ಮಾಡಿದಾರಪ್ಪ ಸಾಕು ಅಂತ ಅಂದು ನಾವು ನಂಬಕ್ಕಾಗಲ್ಲ, ತೂಕ ಮಾಡೇ ತಗೊಳ್ಳೋದು ಒಳ್ಳೆಯದು.
ನಂಬಕ್ಕಾಗಲ್ಲ, ನಂಬಕ್ಕಾಗಲ್ಲ, ತಪ್ಪಿರ್ತದೆ ಒಂದ್ಸಲ. ಯಾಕೆಂದ್ರೆ ಎಷ್ಟೋ ಸಲ ನೋಡಿದ್ವಿ ನಾವು, ಆ ಚೀಲನ ನಾವೇ ತೂಕ ಹಾಕ್ಸ್ ನೋಡಿದಾಗ ಒಂದ್ ಕೆಜಿ ಇರೋ ಕಡೆ ಎಂಟ್ನೂರು ಗ್ರಾಮು ಒಂಬೈನೂರು ಗ್ರಾಮ್ ಇರೋದು ನೋಡಿದ್ವಿ ನಾವು.
ಹಾಂ ಹ್ಞೂ ಹಾಂ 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 ಸರಿ, ತೂಕ ಹಾಕ್ಕೊಂಡು ತಗೋಬೇಕು, ಅದೊಂದು ಅಂಶ.
ಹೌದು.
ಹ್ಞೂ ಹ್ಞೂ ಹಾಂ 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 ಒಂದು ವೇಳೆ ಕೈಯಿಂದ ಹೊಲಿಗೆ ಹಾಕಿದರೆ ಅದನ್ನ ತಗೋಬಾರ್ದು ಅಂತೀರಾ?
ಆಮೇಲೆ ಆ ಚೀಲನ ಮಿಷಿನಿಂದ ಹೊಲ್ದಿರ್ಬೇಕು, ಕೈಯಿಂದ ಹೊಲಿಗೆ ಹಾಕಿರ್ಬಾರ್ದು, ತಗೊಂಬಾರ್ದು. ಅದಕ್ಕೆ
ಹ್ಞೂ ಸರಿ. ಮತ್ತು ಆ ಚೀಲದ ಮೇಲೆ ಏನೇನು ವಿವರ ಗಮನಿಸಬೇಕು ಅಂತೀರಿ?
ಮುಖ್ಯವಾಗಿ ರೈತರು ಅದ್ರ ಮೇಲೆ ಮಾರಾಟಗಾರರು ಆಮೇಲೆ ಉತ್ಪಾದಕರ ವಿಳಾಸ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ನೀವು ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಕೀಟನಾಶಕ ಇರ್ಬೋದು, ಏನೇ ತಗೋಬೋದು ನೀವು ತಗೊಂಡ್ರು ಅದ್ರ ಮೇಲೆ ವಿಳಾಸ ಇಲ್ಲದೆ ಇದ್ರೆ ಅದು ಗ್ಯಾರಂಟಿ ಕಳಪೆ ಆಗಿರ್ತದೆ ಅದು.
ಹ್ಞೂ ಹ್ಞೂ ಹಾಂ ಹಾಂ
ಯಾವಾಗ್ಲೂ ತಿಳ್ಕೊಂಬಿಡಿ ರೈತರು, ಯಾವುದೇ ವಸ್ತು ತಗೊಂಬೇಕಾದ್ರೆ, ನೀವು ಪರಿಕರ ತಗೊಂಬೇಕಾದ್ರೆ ಅದ್ರ ಮೇಲೆ ಮಾರಾಟಗಾರರು ಅಥವಾ ಉತ್ಪಾದಕರ ವಿಳಾಸ ಇರಲೇಬೇಕು.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಅದಿಲ್ಲದೆ ಇದ್ರೆ ಅದು ಕಳಪೆ ಅಂತಾನೆ ತಿಳ್ಕೊಳ್ಳಿ ಅದನ್ನ.
ಹ್ಞೂ ಮತ್ತು ಬೀಜವನ್ನು ಮೊದಲೇನಾದರೂ ಪರೀಕ್ಷೆ ಮಾಡಿರ್ತಾರ ಇದನ್ನ?
ಹ್ಞೂ, ಮೊದಲೇ ಅವರು ಟೆಸ್ಟ್ ಮಾಡಿ ಇಷ್ಟು ಪರ್ಸೆಂಟೇಜ್ ಇದೆ ಅಂತಾನೆ ಎಲ್ಲ ಅದ್ರ ಮೇಲೆ ನಮೂದಿಸಿರ್ತಾರೆ ಅದ್ರ ಮೇಲೆ.
ಹ್ಞೂ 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 ಹಾಂ
ಈಗ ಹೇಳ್ಬೇಕು ಅಂತಂದ್ರೆ ಮುಸ್ಕಿನ ಜೋಳ, ಮುಸ್ಕಿನ ಜೋಳದಲ್ಲಿ ಶೇಕಡ ತೊಂಬತ್ತಷ್ಟು ಮೊಳಕೆ ಪ್ರಮಾಣ ಇರ್ತದೆ, ಶುದ್ಧತೆ ತೊಂಬತ್ತೆಂಟು ಪರ್ಸೆಂಟ್ ಇರ್ತದೆ ಅಂತ ಹಾಕಿರ್ತಾರೆ ಅದರಲ್ಲಿ.
ಹಾಂ ಹ್ಞೂ ಹ್ಞೂ ಹಾಂ ಅಂದರೆ ಆ ಬೀಜ ದೃಢೀಕರಣಕ್ಕೆ ಒಂದು ಏನಾದರೂ ಸಂಸ್ಥೆ ಇದೆಯಾ?
ಹೌದು, ಬೀಜ ದೃಢೀಕರಣ ಮಾಡೋದನ್ನ ಸಂಸ್ಥೆ ಇದೆ, ಅದಕ್ಕೆ ಒಂದು ಟ್ಯಾಗ್ ಕೊಡ್ತಾರೆ ಅದನ್ನ, ಆ ಟ್ಯಾಗು ಅಟ್ಯಾಚ್ ಮಾಡಿರ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ಆ ಟ್ಯಾಗ್ ಇದೋ ಇಲ್ವೋ ಅಂತ ನೋಡ್ಕೊಬೇಕು ನೀವು, ನೋಡಿದ್ರೆ ಗೊತ್ತಾಗುತ್ತೆ ಅದರಲ್ಲೆಲ್ಲ.
ಹ್ಞೂ ಹಾಂ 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 ಆ ಬಿತ್ತನೆ ಬೀಜವನ್ನು ಏನಾದರೂ ಉಪಚಾರಕ್ಕೆ ಒಳಪಡಿಸಲಾಗಿರುತ್ತೆ ಹೇಗೆ ಅಂತ?
ಹೌದು, ಈಗ ಕೆಲವೊಂದು ಕಂಪ್ನಿಗಳಲ್ಲಿ ಅವರು ಆ ಬಿತ್ತನೆ ಬೀಜನ ಬೀಜೋಪಚಾರ ಮಾಡಿರ್ತಾರೆ, ಕೀಟನಾಶಕಗಳ ಕಳೆನಾಶಕದಿಂದ, ಇದು ರೋಗನಾಶಕದಿಂದ ಅದನ್ನ ಬೀಜೋಪಚಾರ ಮಾಡಿರ್ತಾರೆ.
ಹ್ಞೂ
ಅದನ್ನ
ಹಾಂ ಹಾಂ ಅದನ್ನು ಕೂಡ ಗಮನಿಸಬಹುದು.
ಗಮನಿಸ್ಬೋದು. ಅಕಸ್ಮಾತ್ ಆಗಿ ಮಾಡದೇ ಇದ್ರೆ ಅವರು ನೀವೇ ಬೀಜೋಪಚಾರ ಮಾಡ್ಕೊಬೇಕಾಗತ್ತೆ ಅಷ್ಟೇನೆ.
ಹ್ಞೂ ಹಾಂ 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 ಮತ್ತು ಈಗ ಸಾಧಾರಣವಾಗಿ ನಾವು ಯಾವುದೇ ಒಂದು ವಸ್ತುವನ್ನು ತೆಗೆದುಕೊಂಡ್ರೆ ಅದಕ್ಕೆ ಒಂದು ಎಕ್ಸ್ಪೈರಿ ಡೇಟ್ ಅಂತ ಇರುತ್ತೆ.
ಹ್ಮ್ ನಿಜಾನೇ, ನಿಜ.
ಈ ಬಿತ್ತನೆ ಬೀಜಕ್ಕೂ ಎಕ್ಸ್ಪೈರಿ ಡೇಟ್ ಇರುತ್ತಾ?
ಹೌದು, ಇರುತ್ತೆ. ಅದ್ರ ಮೇಲೆ ಹಾಕಿರ್ತಾರೆ, ಇಂಥ ದಿನಾಂಕದೊಳಗಡೆ ನೀವು ಅದನ್ನ ಉಪಯೋಗಿಸ್ಬೇಕು ಅಂತಾನೆ ಇರ್ತದೆ.
ಹಾಂ ಹಾಂ
ಅದನ್ನ ನೋಡಿ ತಗೊಳ್ಳಿ ನೀವು. ಅದು ಅಕಸ್ಮಾತ್ ಆಗಿದ್ರೆ ತಗೊಳ್ಳೇಬೇಡಿ ಅದನ್ನ.
ಹಾಂ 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 ಈಗ ಇವೆಲ್ಲ ಅಂಶಗಳನ್ನು ನೋಡಿ ನಾವು ಕೊಂಡ್ಕೊಳ್ತೀವಿ ಬೀಜನ.
ಹೌದು,
ಬೀಜ ಕೊಂಡ್ಕೊಂಡ್ಮೇಲೆ ಅದು ಮೊಳಕೆ ಬರುತ್ತೋ ಇಲ್ವೋ ಸರಿಯಾಗಿ ಅಂತ ಏನಾದರೂ ಪರೀಕ್ಷೆ ಮಾಡ್ಕೋಬೇಕಾಗತ್ತಾ?
ಮಾಡ್ಕೊಂಡ್ರೆ ಒಳ್ಳೇದು. ಯಾಕೆಂದ್ರೆ ನಿಮ್ಗೆ ಒಂದು ದೃಢೀಕರಣ ಸಿಕ್ದಂಗ ಆಗುತ್ತೆ.
ಹ್ಞೂ ಹಾಂ ಹಾಂ
ಈಗ ಏನು ಅದು ತುಂಬಾ ಸುಲಭವಾದ್ದು.
ಹ್ಞೂ
ರೈತರು ನೂರ್ ಬೀಜ ತಗೊಬೇಕದ್ನ ಒಂದು ಯಾವ್ದೋ ಪೇಪರ್ ತಗೊಂಡು ಅದನ್ನ ನೆನ್ಸ್ಬೇಕು, ಪೇಪರ್ನ ನೀರಲ್ಲಿ ನೆನೆ ಹಾಕ್ಬೇಕು.
ಹಾಂ ಹಾಂ ಹ್ಞೂ ಹಾಂ
ನೆನೆ ಹಾಕ್ಬಿಟ್ಟು ಹತ್ತತ್ತು ಬೀಜನ ಒಂದೊಂದು ಸಾಲಲ್ಲಿ ಇಟ್ಬಿಟ್ಟು ಅದೇ ತರ ನೂರ್ ಬೀಜನ ಕ್ಲೀನಾಗಿ ಒಂದು ಪೇಪರ್ನಲ್ಲಿ ಅಂಟ್ಸ್ಬಿಟ್ಟು ಅದನ್ನ ಕ್ಲೀನಾಗಿ ಮಡ್ಚಿಟ್ಬಿಟ್ಟು ಒಂದ್ ಮೂರ್ನಾಲ್ಕು ದಿನ ನೀರನ್ನ ಚಿಮುಕ್ಸ್ತಾ ಇರ್ಬೇಕು.
ಹಾಂ ಹ್ಞೂ ಹಾಂ
ಐದನೇ ದಿನ ಅದು ತೆಗೆದು ನೋಡಿದ್ರೆ ಮೊಳಕೆ ಎಷ್ಟು ಬಂದಿದೆ ಅಂತ ಗೊತ್ತಾಗುತ್ತೆ.
ಹ್ಞೂ
ಹೇಳಿದ್ನಲ್ಲ, ಈಗ ಮುಸ್ಕಿನ ಜೋಳದಲ್ಲಿ ತೊಂಬತ್ತಿರ್ಬೇಕು, ಭತ್ತದಲ್ಲಿ ಎಂಬತ್ತಿರ್ಬೇಕು, ಆಮೇಲೆ ಜೋಳ, ರಾಗಿ, ಆಮೇಲೆ ಇಂಥದ್ರಲ್ಲಿ ಎಪ್ಪತ್ತೈದು ಇರ್ಬೇಕು, ನೆಲಗಡ್ಲೆಯಲ್ಲಿ ಎಪ್ಪತ್ತಿರ್ಬೇಕು.
ಹಾಂ ಹಾಂ ಹ್ಞೂ ಹಾಂ
ಹಿಂಗೆ ಪ್ರತಿಯೊಂದು ಬೀಜಕ್ಕೂ ಇಷ್ಟಿಷ್ಟು ಮೊಳಕೆ ಪ್ರಮಾಣ ಇದೆ ಅಂತ ಈ ಕಾನೂನು ಪ್ರಕಾರ ಇದೆ ಅದು.
ಹಾಂ
ಆ ಕಾನೂನು ಪ್ರಕಾರ ಅಷ್ಟಿರ್ಬೇಕು.
ಓ
ಅದಕ್ಕಿಂತ ಕಮ್ಮಿ ಇದ್ರೆ ಅದು ಕಳಪೆ ಬೀಜನೇ ಅದು.
ಹ್ಞೂ ಅಂದರೆ ಒಂದು ಶೇಕಡಾವಾರು ಪ್ರಮಾಣವನ್ನು ನಿಗದಿ ಮಾಡಿದ್ದಾರೆ ಎಲ್ಲ ಬೀಜಗಳಿಗೂ.
ಹೌದು, ನಿಗದಿ ಮಾಡಿದ್ದಾರೆ. ಹೌದು.
ಅದಕ್ಕಿಂತ ಕಡಿಮೆ ಮೊಳಕೆ ಬಂತು ಅಂದರೆ ನಾವು ದೂರು ಕೊಡಬೇಕಾಗತ್ತಾ?
ಹ್ಮ್ ದೂರಕ್ಕೆ ಸಹಾಯಕ ಕೃಷಿ ನಿರ್ದೇಶಕರಿಗೆ ಒಂದು ಲಿಖಿತ ದೂರು ಕೊಡ್ಬೇಕು, ಈ ತರ ಬಿತ್ತನೆ ಬೀಜ ತಗೊಂಡಿದ್ದೀನಿ ಇಂಥವ್ರ ಹತ್ರ ಇದು ಮೊಳಕೆ ಪ್ರಮಾಣ ಕಡಿಮೆ ಇದೆ, ಅದಕ್ಕೋಸ್ಕರ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತ ಬರೆದ್ಬಿಟ್ಟು ಅವ್ರು ಕೊಡ್ಬೇಕು ಅವ್ರಿಗೆ.
ಹಾಂ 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 ಇನ್ನು ನಾವು ಈ ಬಿತ್ತನೆ ಬೀಜವನ್ನು ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಏನಾದರೂ ಅದನ್ನ ಸ್ವಲ್ಪ ಪ್ರಮಾಣ ಹಾಗೆ ಜೋಪಾನ ಮಾಡಬೇಕಾಗತ್ತಾ?
ಈಗ ಯಾವಾಗ್ಲೂ ರೈತರು ಏನ್ ಮಾಡ್ಬೇಕು ಅಂದ್ರೆ, ಯಾವುದೇ ಬಿತ್ತನೆ ಬೀಜ ತಗೊಂಡಾಗ ಆ ಬಿತ್ತನೆ ಬೀಜ ಚೀಲ ಇಟ್ಕೊಂಡಿರ್ಬೇಕು.
ಹಾಂ ಹ್ಞೂ
ಆಮೇಲೆ ಸ್ವಲ್ಪ ಒಂದ್ ಐವತ್ತು ಗ್ರಾಮ್ ಅಷ್ಟು ಬೀಜನೇ ಉಳಿಸ್ಕೊಂಡಿರ್ಬೇಕು ಅದ್ರಲ್ಲಿ.
ಹಾಂ
ಆಮೇಲೆ ದೃಢೀಕರಣದ ಟ್ಯಾಗ್ ಇಟ್ಕೊಂಡಿರ್ಬೇಕು.
ಹ್ಞೂ
ಆಮೇಲೆ ರಸೀದಿನ ಜೋಪಾನಾಗಿ ಕಟಾವ್ ಆಗೋವರೆಗೂ ಇಟ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಇದು ಯಾಕೆಂದ್ರೆ ಇದು ಇದೊಂಥರ ಮೂಲ ದಾಖಲೆಗಳಿದ್ದಂಗೆ ಇರ್ತವೆ.
ಹಾಂ ಹ್ಞೂ
ನ್ಯಾಯಾಲಯದಲ್ಲಿ ಅವನ್ನೇ ಕೇಳೋದು, ನೀನ್ ತಗೊಂಡಿದ್ಯೋ ಇಲ್ಲೋ ಅಪ್ಪ, ಗ್ಯಾರಂಟಿ ನಮ್ಗೇನು, ನೀನ್ ತಗೊಂಡಿದ್ಯಾ ಅನ್ನೋಕ್ಕೆ ರಸೀದಿ, ಆಮೇಲೆ ಚೀಲ, ಬೀಜ, ಆಮೇಲೆ ಟ್ಯಾಗು ಇಷ್ಟು ಇಟ್ಕೊಂಡಿದ್ರೆ ಅವ್ರಿಗೆ ನ್ಯಾಯಾಲಯದಲ್ಲಿ ಕೊಡಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ಈಗ ನ್ಯಾಯಾಲಯದಲ್ಲಿ ಮುಖ್ಯವಾಗಿ ಕೇಳೋದು ನಿಮ್ಮ ಅಧಿಕೃತ ದಾಖಲೆಗಳು ಬೇಕು, ಕೇಳೇ ಕೇಳ್ತಾರೆ, ಇವು ಬೇಕೇ ಬೇಕು.
ಹ್ಞೂ ಮತ್ತೆ ನಮ್ಮ ಪ್ರದೇಶಕ್ಕೆ ಸೂಕ್ತವಾದಂಥ ತಳಿ ಇದೋ ಇಲ್ವೋ ಅಂತ ನೋಡಿಕೊಂಡೇ ತಗೋಬೇಕಾಗತ್ತೆ.
ನಿಜ ನಿಜ ಕರೆಕ್ಟ್. ಆ ಪ್ರದೇಶಕ್ಕೆ ಒಂದೊಂದು ತಳಿಗಳಿರ್ತದೆ, ಆ ತಳಿಗಳು ಅಲ್ಲೂ ಅದು ಈಗ ಬೇರೆ ಯಾವುದೋ ಬಿಹಾರದ ತಂದು ಇಲ್ಲಿ ಮಾರಾಟ ಮಾಡೋದು ಅಂತವನ್ನೆಲ್ಲ ತಗೊಳಕ್ ಹೋಗ್ಲೇಬಾರ್ದು.
ಹಾಂ ಹಾಂ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರ ಸಂಪರ್ಕಿಸಿ ಖಚಿತಪಡಿಸ್ಕೋಬೇಕು.
ಹ್ಮ್ ಹೌದು.
ಹಾಂ ಇದು ಮುಖ್ಯವಾಗಿ ಬಿತ್ತನೆ ಬೀಜವನ್ನು ರೈತ ಬಾಂಧವರು ಖರೀದಿ ಮಾಡುವಾಗ ಗಮನಿಸಬೇಕಾದ ಅಂಶಗಳ ಬಗ್ಗೆ ಆಯಿತು.
ಹ್ಮ್ ಹೌದು
ಇನ್ನೊಂದು ಹೆಚ್ಚು ಬೆಲೆ ಬಾಳುವಂಥ ಒಂದು ಕೃಷಿ ಪರಿಕರ ಅಂದರೆ ರಸಗೊಬ್ಬರ.
ಹೌದು.
ಇದಕ್ಕೆ ಆ ಒಂದು ಬಿತ್ತನೆ ಸಮಯದಲ್ಲಿ ಸಾಕಷ್ಟು ಬೇಡಿಕೆ ಕೂಡ ಇರುತ್ತೆ. ಹಾಗಾಗಿ ರಸಗೊಬ್ಬರ ಕೊಂಡ್ಕೊಳ್ಳುವಾಗ ನಮ್ಮ ರೈತ ಬಾಂಧವರು ಯಾವ ಅಂಶಗಳನ್ನು ಗಮನಿಸಬೇಕು ಅಂತೀರಾ ಡಾಕ್ಟರ್ ಪ್ರಕಾಶ್ ಅವರೇ?
ಈಗ ನೋಡಿ, ರಸಗೊಬ್ಬರನ ತಗೊಬೇಕಾದ್ರೆ ಅಲ್ಲೂ ಅಷ್ಟೇನೆ ಅಧಿಕೃತ ಮಾರಾಟಗಾರರಿಂದನೇ ತಗೊಬೇಕು.
ಹ್ಞೂ ಹ್ಞೂ ಹಾಂ
ಅಂದ್ರೆ ಕೃಷಿ ಇಲಾಖೆಯಿಂದ ಪರವಾನಗಿ ಪಡೆದಿರ್ತಾರೆ ಅವರು.
ಹಾಂ ಹಾಂ ಹಾಂ
ಆ ಪರವಾನಗಿ ಅಕಸ್ಮಾತ್ ಮುಗಿದೋಗಿದ್ರೆ ಅಂತ ಅಂಗಡಿಯಲ್ಲಿ ಖರೀದಿ ಮಾಡ್ಲೇಬಾರ್ದು.
ಅಂದರೆ ಅಂಗಡಿಯಲ್ಲಿ ಅದನ್ನು ಪ್ರದರ್ಶಿಸಿರ್ಬೇಕು ಅವರು.
ನಿಜವಾಗ ಅದನ್ನ ತೋರಿಸ್ತಾ ಇರ್ಬೇಕದು. ಹಂಗ್ ಪ್ರತಿಯೊಂದು ಅಂಗಡಿಯಲ್ಲಿ ಅದನ್ನ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ, ಅದನ್ನ ಇರ್ಲೇಬೇಕದು.
ಹಾಂ ಹಾಂ ಓ ಅವರಿಂದಲೇ ಕೂಡ ನಾವು ಕೊಂಡ್ಕೋಬೇಕಾಗತ್ತೆ.
ಇದು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಕೃಷಿ ಇಲಾಖೆಯಿಂದ ಅಧಿಕೃತ ಪರವಾನಗಿ ಪಡೆದಿದ್ದಂದ್ರೆ ನಮಗೊಂದು ಇರ್ತದೆ, ಒಂದು ಅಕಸ್ಮಾತ್ ಆಗಿ ಏನಾರ ಕಳಪೆ ಗಿಳಪೆ ಬಂದ್ರೆ ಸಂಬಂಧಪಟ್ಟವ್ರ ಮೇಲೆ ಕ್ರಮ ತಗೊಳಕ್ ಅನುಕೂಲ ಆಗುತ್ತೆ.
ಹ್ಞೂ ಹಾಂ
ಅದು ಒಂದು ಇರ್ತಾ ಇರ್ತದೆ.
ಒಂದು ಹಿಡಿತ ಇರುತ್ತೆ.
ಹೌದು.
ಹಾಂ ಸರಿ. ಆಮೇಲೆ ಈ ಗೊಬ್ಬರದ ಚೀಲವನ್ನು ಗಮನಿಸಬೇಕಾದ್ರೆ ಏನೇನು ಅಂಶ ಎಲ್ಲ ನೋಡಬೇಕಾಗತ್ತೆ?
ಈಗ ಮುಖ್ಯವಾಗಿ ನೋಡ್ಬೇಕು ಅಂದ್ರೆ ಅದನ್ನ ಯಂತ್ರದಿಂದ ಹೊಲ್ದಿರ್ಬೇಕು.
ಹ್ಞೂ ಹ್ಞೂ
ಅಕಸ್ಮಾತ್ ಆಗಿ ಏನಾರ ಕೈಯಿಂದ ಹೊಲ್ದಿದ್ರೆ ಅದಕ್ಕೆ ಮೊಹರ್ ಹಾಕಿರ್ತಾರೆ, ಅದಕ್ಕೆ ರಸಗೊಬ್ಬರದಲ್ಲಿ
ಓ, ಸೀಲ್ ಹಾಕಿರ್ತಾರೆ.
ಹ್ಮ್ ಸೀಲ್ ಹಾಕಿರ್ತಾರೆ.
ಎಂಥ ಸೀಲ್ ಅದು?
ಸೀಸದ ಮೊಹರ್ ಹಾಕಿ ಅದನ್ನ ಹಾಕಿರ್ತಾರೆ ಅದಕ್ಕೆ.
ಓ, ಲೆಡ್ ಸೀಲು.
ಹ್ಮ್ ಲೆಡ್ ಸೀಲ್ ಅದು.
ಹಾಂ ಹಾಂ ಅದನ್ನು ರೈತ ಬಾಂಧವರು ಗಮನಿಸಬೇಕು.
ಹ್ಮ್ ಗಮನಿಸ್ಬೇಕು ಅದನ್ನ.
ಮತ್ತೆ ತೂಕ ಏನಾದರೂ ಮಾಡಬೇಕಾಗತ್ತಾ? ಮೊದಲೇ ಇಷ್ಟು ತೂಕ ಅಂತಂದು ಹಾಕ್ಬಿಟ್ಟಿರ್ತಾರೆ ಅದ್ರ ಮೇಲೆ.
ಹಾಕಿರ್ತಾರೆ. ಆದ್ರೂ ನೀವು ತೂಕ ಹಾಕೊಂಡು ತಗೊಳೋದು ಒಳ್ಳೇದು. ಯಾಕೆ ತೂಕ ಹಾಕ್ಸಿ ಅಲ್ಲಿ ಅಂಗಡಿಲಿ ತೂಕದ ಯಂತ್ರ ಇರ್ತದೆ, ಅದ್ರ ಮೇಲೆ ಹಾಕಿ.
ಹಾಂ ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ಎಷ್ಟೋ ಸಲ ನಮ್ಮ ಕೃಷಿ ಇಲಾಖೆಯಲ್ಲಿ ನಾವು ನೋಡ್ತಾ ಇದ್ವಿ, ಒಂದೊಂದ್ಸಲಿ ಐವತ್ತು ಕೆಜಿ ಇರೋ ಕಡೆ ಒಂದೊಂದ್ಸಲಿ ನಲ್ವತ್ತೆಂಟು ಕೆಜಿ ನಲ್ವತ್ತೇಳು ಕೆಜಿ ಇರೋದು ಕಂಡು ಬಂದಿದೆ.
ಹ್ಞೂ ಹಾಂ
ಅಂತ ಟೈಮಲ್ಲಿ ಇದ್ದ ಅಂದ್ರೆ ತಗೊಳ್ಳೇಬೇಡ ಅಂತ ಅವನ್ನ ಐವತ್ತು ಕೆಜಿ ಇರೋದು ಕೊಡಪ್ಪ ಅಂತ ಕೇಳ್ಬೇಕು.
ಹಾಂ ಹಾಂ ರೈತರು ಸ್ವಲ್ಪ ಮಾತಾಡೋದು ಕಲಿಬೇಕಾಗತ್ತೆ.
ಕೇಳ್ಬೇಕು. ಈಗ ರೈತರು ದುಡ್ಡು ಕೊಡ್ತಾರೆ, ಏನ್ ಪುಕ್ಸಟ್ಟೆ ಏನ್ ಕೊಡಲ್ವಲ್ಲ ಅವ್ನು ಮಾರಾಟಗಾರ ಮಾಡೋನು.
ಹೌದು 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 ಹೌದು
ನಾವು ದುಡ್ಡು ಕೊಟ್ಟರೆ ನ್ಯಾಯವಾದ ತೂಕ ಕೊಡ್ಲಿ ಅವರು.
ಹೌದು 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 ಸರಿ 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 ಸರಿ.
ಹ್ಮ್ ಹ್ಮ್
ಯಾವುದೇ ಒಂದು ದಾಕ್ಷಿಣ್ಯಕ್ಕೆ ಒಳಗಾಗಬಾರ್ದು.
ಯಾಕ್ ಬೇಕು ದಾಕ್ಷಿಣ್ಯ? ಅವನೇನ್ ಪುಕ್ಸಟ್ಟೆ ಕೊಡ್ತಾನ ಅವನು ನಮ್ಗೆ?
ಹೌದು, ನೇರ ನೇರ ಮಾತಾಡಿ ತಗೋಬೇಕಾಗತ್ತೆ.
ಹ್ಮ್ ಹೌದು ಹೌದು ಹೌದು.
ಹ್ಞೂ ಇನ್ನು ಚೀಲದ ಮೇಲೆ ಏನೇನು ವಿವರ ಇರೋದನ್ನ ನಾವು ನೋಡ್ಕೋಬೇಕಾಗತ್ತೆ.
ಈಗ ಮುಖ್ಯವಾಗಿ ರಸಗೊಬ್ಬರ ತಗೊಂಬೇಕಾದ್ರೆ ರಸಗೊಬ್ಬರದ ಹೆಸರು ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
Urea, D A P, complex ಅಂತ ಎಲ್ಲ ಬರ್ದಿತ್ತು ಅದ್ರ ಮೇಲೆ.
ಹಾಂ
ಆಮೇಲೆ ರಸಗೊಬ್ಬರದ ಬ್ರ್ಯಾಂಡ್, ಈ ರಸಗೊಬ್ಬರದ ಹೆಸರು, ಮುಖ್ಯವಾಗಿ ರಸಗೊಬ್ಬರ ಅಂತಾನೆ ಬರ್ದಿರ್ಬೇಕು ಫಸ್ಟು.
ಹ್ಞೂ ಹಾಂ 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 ಹ್ಞೂ
ಯಾವುದೇ ಚೀಲದ ಮೇಲೆ ಚೀಲದ ಮೇಲೆ ರಸಗೊಬ್ಬರ ಅಂತ ಬರ್ದಿರ್ಬೇಕು.
ಹಾಂ
ಆಮೇಲೆ ಅದ್ರ ಯೂರಿಯಾನೋ ಡಿ ಎ ಪಿನೋ ಅಂತ ಬರ್ದಿದ್ದು ಅಂತ ನೋಡ್ಕೊಬೇಕು.
ಹಾಂ ಹ್ಞೂ
ಅದಾದ್ಮೇಲೆ ಅದು ಬ್ರ್ಯಾಂಡ್ ಹೆಸರು, ಅಥವಾ ಜುವಾರಿದ ಅಥವಾ ಪ್ಯಾರಿದ ಯಾವುದೋ ಒಂದು ಇರ್ತದೆ ಬ್ರ್ಯಾಂಡ್ ಹೆಸರು, ಅದಿರ್ತದೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆಮೇಲೆ ಇಲ್ಲೂ ಅಷ್ಟೇ ಮುಖ್ಯವಾಗಿ ರಸಗೊಬ್ಬರ ತಯಾರಕರ ಹೆಸರು ವಿಳಾಸ ಇರಲೇಬೇಕು.
ಹ್ಞೂ ಹ್ಞೂ ಹಾಂ ಹಾಂ
ರಸಗೊಬ್ಬರ ತಯಾರಕದ ವಿಳಾಸ ಇಲ್ಲದೆ ಇದ್ರೆ ನೀವು ಕೊಂಡ್ಕೊಳ್ಳೋಕೆ ಹೋಗ್ಬೇಡಿ, ಅದು ಮೋಸ ಹೋಗ್ತೀರಾ.
ಮತ್ತೆ ಪೋಷಕಾಂಶದ ವಿವರ ಏನಾದ್ರೂ ಇರ್ಬೇಕಾಗತ್ತಾ?
ಅದ್ರ ಮೇಲೆ ಇರ್ಲೇಬೇಕು. ರಸಗೊಬ್ಬರದ ಮೇಲೆ ಅದು ಹಾಕಿರ್ತಾನೆ. ಸಾರ್ವಜನಿಕ ಯೂರಿಯಾ ಅಂದ್ರೆ ಸಾರ್ವಜನಿಕ ನಲವತ್ತಾರು, ಡಿ ಎ ಪಿ ಅಂದ್ರೆ ಸಾರ್ವಜನಿಕ ಹದಿನೆಂಟು, ಯು ರಂಜಕ ನಲವತ್ತಾರು, ಇಪ್ಪತ್ತು ಇಪ್ಪತ್ತು, ಸಾರ್ವಜನಿಕ ಇಪ್ಪತ್ತು, ರಂಜಕ ಇಪ್ಪತ್ತು ಅಂತ ಹಾಕಿರ್ತಾನೆ ಅದರಲ್ಲಿ.
ಶೇಕಡವಾರು ಅಂಶಗಳನ್ನ ಅಲ್ಲಿ ನಮೂದು ಮಾಡಿರ್ತಾರೆ.
ನಮೂದು ಮಾಡೇ ಇರ್ತಾರೆ ಅದನ್ನ.
ಮತ್ತೆ ಬೆಲೆನೂ ಏನಾದ್ರೂ ಅದ್ರ ಮೇಲೆ ಹಾಕಿರ್ತಾರ, ಇಷ್ಟಕ್ಕೆ ಮಾರಾಟ ಮಾಡಬೇಕು ಅಂತ?
ಹ್ಮ್, ಕರೆಕ್ಟ್ ಆಗಿ ಅದು ಅದ್ರದ್ದು ಗರಿಷ್ಠ ಮಾರಾಟ ಬೆಲೆ ತೆರಿಗೆ ಸೇರಿ ಹಾಕಿರ್ಬೇಕು ಅದನ್ನ, ಅದು ಇದ್ದೇ ಇರ್ತದೆ ಅದ್ರ ಮೇಲೆ. ಯಾವ ರೈತರು ಆಗ್ಲಿ ಅದು ಗರಿಷ್ಠ ಮಾರಾಟಕ್ಕಿಂತ ಬೆಲೆಗಿಂತ ಯಾರು ಹೆಚ್ಚು ಕೊಡಕ್ ಹೋಗ್ಲೇಬಾರ್ದು.
ಅಂದ್ರೆ ಅದೆಲ್ಲ ತೆರಿಗೆನೂ ಸೇರಿಸ್ಬಿಟ್ಟಿರುತ್ತೆ ಅದಕ್ಕೆ.
ತೆರಿಗೆ ಸೇರಿಸಿ ಅದು ಗರಿಷ್ಠ ಮಾರಾಟ ಬೆಲೆನ ನಮೂದಿಸಿರ್ತಾರೆ ಅದ್ರ ಮೇಲೆ.
ಓಹೋ ಹೋ ಹೋ. ಮತ್ತೆ ಅದನ್ನ ಉತ್ಪಾದನೆ ಮಾಡಿದ ದಿನಾಂಕ ಇದೆಲ್ಲ ಏನಾದ್ರು ಇರುತ್ತಾ?
ಹಾಕಿರ್ತಾರೆ, ಯಾವ ತಿಂಗಳಲ್ಲಿ ಅದನ್ನ ತಯಾರು ಮಾಡಿದ್ದು ಅಂತೆಲ್ಲ ಹಾಕಿರ್ತಾರೆ. ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ ರಸಗೊಬ್ಬರಕ್ಕೆ.
ಇರೋದಿಲ್ಲ, ಏನು ಇರೋದಿಲ್ಲ ಹಾ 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 ಹಾ.
ಇರೋದಿಲ್ಲ ಇರೋದಿಲ್ಲ.
ಮತ್ತೆ ಇನ್ನು ಈ ಮಿಶ್ರಣ ಗೊಬ್ಬರಗಳು, ವಿಶೇಷ ರಸಗೊಬ್ಬರಗಳು ಇವೆಲ್ಲ ಇರ್ತವೆ.
ಹೌದು,
ಅವನ್ನು ಕೂಡ ನಾವು ನೋಡ್ಕೋಬೇಕಾಗತ್ತಲ್ವಾ?
ಹೌದು, ಅಂತ ಗೊಬ್ಬರ ಕೊಂಡ್ಕೊಂಡ್ರೆ ಸ್ವಲ್ಪ ಹುಷಾರಾಗಿರ್ಬೇಕು ಅದನ್ನ. ಯಾಕೆಂದ್ರೆ ಇವು ಜಾಸ್ತಿ ಕಳಪೆ ಬರೋ ಇವು. ಈ ಮಿಶ್ರಣ ಗೊಬ್ಬರಗಳು, ವಿಶೇಷ ಗೊಬ್ಬರಗಳು, ಲಘು ಪೋಷಕಾಂಶ, ಈ ಮಿಶ್ರಣಗಳು, ಇವಕ್ಕೆ ಲ್ಯಾಬ್ ನಂಬರು, ಆಮೇಲೆ ಪರವಾನಗಿ ಕೊಟ್ಟಿರ್ತೇವೆ ನಾವು ಉತ್ಪಾದನೆ ಮಾಡೋದಕ್ಕೆ. ಕೃಷಿ ಇಲಾಖೆ ಅವ್ರಿಗೆ ಒಂದು ಲೈಸೆನ್ಸ್ ಕೊಟ್ಟಿರ್ತೇವೆ, ಆ ನಂಬರ್ ಹಾಕಿರ್ಬೇಕು ಅದ್ರ ಮೇಲೆ, ಅದನ್ನ ನೋಡ್ಕೊಂಡು ತಗೊಬೇಕು ಅದನ್ನ.
ಮತ್ತೆ ಲಾಟ್ ಸಂಖ್ಯೆ ಅಂತಾರೆ, ಅದು ಇರ್ಬೇಕಾಗತ್ತೆ.
ಹೌದು, ಲಾಟ್ ಸಂಖ್ಯೆ ಎಲ್ಲ ಹಾಕಿರ್ಬೇಕದು, ಅದನ್ನ ನೋಡ್ಕೊಂಡು ತಗೊಬೇಕದನ್ನ.
ಇನ್ನ ಡಾಕ್ಟರ್ ಪ್ರಕಾಶ್ ಅವರೇ, ಈ ರಸಗೊಬ್ಬರ ಖರೀದಿ ಮಾಡೋದಕ್ಕೆ ನಾವು ರಸೀದಿ ಪಡಿತೀವಲ್ಲ, ಅದಕ್ಕೆನ್ನ ನಮೂನೆ ಇಂಥದ್ದೇನಾದ್ರು ಇರುತ್ತಾ ನಿರ್ದಿಷ್ಟ?
ಹೌದೌದು, ನಿಗದಿತ ನಮೂನೆ ಎಲ್ಲಾನು. ಯಾವುದೇ ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ, ಕೀಟನಾಶಕ ಆಗ್ಬೇಕಾದ್ರೆ ನಿಗದಿತ ನಮೂನೆನೇ ಇದೆ. ಆ ನಮೂನೆ ಎಲ್ಲಿ ಮಾತ್ರನೇ ಅವ್ರು ರಸೀದಿಗಳು ಕೊಡ್ಬೇಕು.
ಅದರಲ್ಲಿ ರೈತರ ಸಹಿನೂ ಇರ್ಬೇಕಾಗತ್ತೆ, ಮಾರಾಟಗಾರರ
ರೈತ ಸಹಿನೂ ಇರ್ಬೇಕು, ಮಾರಾಟಗಾರ ಸಹಿ ಇಬ್ರು ಇರ್ಬೇಕು.
ಹಾ ಹಾ ಹಾ. ಈಗ ರಸಗೊಬ್ಬರವನ್ನ ನಾವು ಕೊಂಡ್ಕೊಂಡ್ವಿ, ಅದನ್ನ ಏನಾದ್ರೂ ನಾವು ಪರೀಕ್ಷೆ ಮಾಡ್ಕೋಬೋದಾ ಸರಳ ವಿಧಾನಗಳಿಂದ?
ಈಗ ರೈತನೇ ಅವ್ರ ಮಟ್ಟದಲ್ಲೇ ಅಥವಾ ಮಾಡ್ಕೊಬೋದು ಕ್ಲೀನ್ ಆಗಿ. ಏನಂದ್ರೆ ತುರ್ತು ರಸಗೊಬ್ಬರ ಪರೀಕ್ಷೆ ಅಂತ ಹೇಳ್ತೀವಿ ಅದನ್ನ. ಯಾಕೆಂದ್ರೆ ಪ್ರಯೋಗಾಲಯದಲ್ಲಿ ಮಾಡೋದು ಬೇರೆ, ಯಾಕೆಂದ್ರೆ ಅದೆಷ್ಟು ಪೋಷಕಾಂಶ ಇದೆ, ಅದೇ ಅದ್ರದ್ದು ಬಣ್ಣ ಏನಿದೆ ಎಲ್ಲ ಚೆಕ್ ಮಾಡೋದು ಪ್ರಯೋಗಾಲಯದಲ್ಲಿ ಮಾಡ್ತಾರೆ. ಆದ್ರೆ ರೈತರ ಮಟ್ಟದಲ್ಲಿ ಏನು ಅಂದ್ರೆ ಸುಲಭವಾಗಿ ಪರೀಕ್ಷೆ ಮಾಡುವಂತದ್ದು ಏನು ಅಂದ್ರೆ, ಈಗ ಯೂರಿಯಾ ಇರ್ಬೋದು ಅಥವಾ ಪೊಟ್ಯಾಶ್ ಇರ್ಬೋದು, ಕೈ ಮೇಲೆ ಹಾಕೊಂಡು ನೀ ಒಂದೆರಡು ತೊಟ್ಟು ನೀರ್ ಹಾಕಿದ್ರೆ ಸಂಪೂರ್ಣ ಕರಗ್ಬೇಕದು, ಆಮೇಲೆ ತಣ್ಣನೆ ಅನುಭವ ಆಗ್ಬೇಕದು. ಅದೇ ಬೇರೆ ಗೊಬ್ಬರಗಳು ಅಂತಂದ್ರೆ D A P, ammonium sulphate, ammonium chloride, C A N ಇಪ್ಪತ್ತು ಇಪ್ಪತ್ತು, ಹದಿನಾರು ಇಪ್ಪತ್ತು, ಆಮೇಲೆ ಇಪ್ಪತ್ಮೂರು ಇಪ್ಪತ್ಮೂರು, ಹದಿನೈದು ಹದಿನೈದು ಹದಿನೈದು, ಹದಿನೇಳು ಹದಿನೇಳು, ಹತ್ತೊಂಬತ್ತು ಹತ್ತೊಂಬತ್ತು ಹತ್ತೊಂಬತ್ತು, ಹತ್ತು ಇಪ್ಪತ್ತಾರು, ಇಂಥ ಗೊಬ್ಬರಗಳು ಎಲ್ಲ ಸಾರ್ವಜನಿಕ ಗೊಬ್ಬರಗಳನ್ನ ಭಾರಿ ಸುಲಭವಾಗಿ ಕಂಡುಹಿಡಿಬೋದು ರೈತರು.
ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ರಸಗೊಬ್ಬರನ ಅಂಗೈ ಮೇಲೆ ಹಾಕೋಬೇಕು. ನಾವ್ ಎಲೆ ಅಡಿಕೆ ಹಾಕೋತೀವಲ್ಲ ಸುಣ್ಣ, ಆ ಸುಣ್ಣನ ಅದಕ್ಕೆ ಮಿಶ್ರ ಮಾಡ್ಕೊಬೇಕು.
ಸರಿ.
ಒಂದೆರಡು ತೊಟ್ಟು ಹನಿ ನೀರ್ ಹಾಕೋಬೇಕು ಅದಕ್ಕೆ.
ಸರಿ.
ಬೆರಳಲ್ಲಿ ತೀಡ್ಬಿಟ್ಟು ವಾಸನೆ ನೋಡ್ಬೇಕು.
ಹ್ಮ್ ಹ್ಮ್.
ಆ ವಾಸನೆ ನೋಡಿದಾಗ ಅಮೋನಿಯಾ ಅಂತ ಇರ್ತದೆ, ನಾವು ಅದು ಘಾಟ್ ವಾಸನೆ ಬರ್ತದೆ ಅದು.
ಓಹೋ ಹಾ.
ಆ ಘಾಟ್ ವಾಸನೆ ಬರ್ದೇ ಇದ್ರೆ ಅದು ಕಳಪೆ ದರ್ಜೆ ಗ್ಯಾರಂಟಿ ಅದು.
ಓಹೋ. ಒಂದ್ ವೇಳೆ ಈಗ ಘಾಟ್ ವಾಸನೆ ಬರದೇ ಇದ್ರೆ ಅದು ಕಳಪೆ ರಸಗೊಬ್ಬರ ಅಂತ ನಮಗೆ ಗೊತ್ತಾಗುತ್ತೆ. ಆಮೇಲೆ ಏನ್ ಮಾಡಬಹುದು ಅಂತೀರಿ?
ಈಗ ಇದು ಕಳಪೆ ಅಂತ ಗ್ಯಾರಂಟಿ ಆಗುತ್ತೆ ಅದು. ಯಾಕೆಂದ್ರೆ ಘಾಟ್ ವಾಸನೆ ಬರ್ಲೇಬೇಕು, ಬರ್ದೇ ಅದು ಗ್ಯಾರಂಟಿ, ಅದು ಕಳಪೆ ಆಗೇ ಇರ್ತದೆ ಅದು. ಕೂಡಲೇ ಏನ್ ಮಾಡ್ಬೇಕು ನೀವು, ಸಂಬಂಧಪಟ್ಟ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರಿಗೆ ಇದಕ್ಕೊಂದು ದೂರ್ ಕೊಡ್ಬೇಕು. ಲಿಖಿತವಾಗಿ ಒಂದು ದೂರ್ ಕೊಡಿ. ಈ ತರ ಗೊಬ್ಬರ ತಗೊಂಡಿದ್ವಿ, ಅದು ಕಳಪೆ ಅಂತ ಕಂಡು ಬರ್ತದೆ, ಇಂತ ಮಾರಾಟಗಾರ ಹೆಸರು ತಗೊಂಡಿದ್ವಿ, ದಯಮಾಡಿ ಇದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ಕೈಗೊಳ್ಬೇಕು ಅಂದ್ಬಿಟ್ಟು ಒಂದು ಪತ್ರ ಬರ್ದ್ಬಿಟ್ಟು ಕೊಟ್ಬಿಟ್ರೆ ಸಾಕು ಅವ್ರಿಗೆ. ಅವರು ರಸಗೊಬ್ಬರ ಮಾರಾಟ ಮಳಿಗೆಗೆ ಬಂದು ಸ್ಯಾಂಪಲ್ ಗಿಂಪಲ್ ಎಲ್ಲ ತೆಗೆದು ಪ್ರಯೋಗಾಲಯ ಕಳಿಸಿ ಅದು ಕಳಪೆ ಬಂದಿದ್ರೆ ಅದ್ರ ಮೇಲೆ ಕಾನೂನು ಕ್ರಮ ತಗೊಂಡು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಕ್ಕೆ ಅನುಕೂಲ ಆಗುತ್ತೆ.
ಮುಖ್ಯವಾಗಿ ರಸಗೊಬ್ಬರ ಅನ್ನೋದು ಒಂದು ಮುಖ್ಯವಾದ ಕೃಷಿ ಪರಿಕರ ನಮ್ಮ ರೈತ ಬಾಂಧವರು ಈ ಪೀಡನಾಶಕಗಳನ್ನ ಕೊಂಡ್ಕೊಳ್ತಾರೆ.
ಪರಿಕರ.
ಅದು ಬೀಜೋಪಚಾರಕ್ಕೆ ಶಿಲೀಂಧ್ರನಾಶಕ ಆಗ್ಬೋದು, ಕೀಟನಾಶಕ ಆಗ್ಬೋದು, ಮತ್ತೆ ಜಮೀನಿಗೆ ಹಾಕೋದಕ್ಕೆ ಕಳೆನಾಶಕ ಆಗ್ಬೋದು.
ಹ್ಮ್ ಹೌದು. ಹ್ಮ್
ಇವನ್ನೆಲ್ಲ ಕೊಂಡ್ಕೊಳ್ಳುವಾಗ ಏನು ಎಚ್ಚರಿಕೆ ವಹಿಸಬೇಕು ಅಂತೀರಿ?
ಇಲ್ಲೂ ಅಷ್ಟೇನೆ, ಮುಖ್ಯವಾಗಿ ಕಳೆನಾಶಕ ಆಗ್ಲಿ ಅಥವಾ ಕೀಟನಾಶಕ ಆಗ್ಲಿ ಅಥವಾ ರೋಗನಾಶಕ ಆಗ್ಲಿ ಯಾವ್ದಾರ ತಗೊಬೇಕಾದ್ರೆ ಅಧಿಕೃತ ಮಾರಾಟಗಾರರಿಂದನೇ ತಗೊಬೇಕು ಯಾವಾಗ್ಲೂ.
ಹಾಂ ಹ್ಞೂ ಹಾಂ ಹಾಂ ಪರವಾನಗಿ ಪಡೆದಿರ್ಬೇಕು ಅವರು.
ಪರವಾನಗಿ ಕೃಷಿ ಇಲಾಖೆಯಿಂದ ಪಡೆದಿರ್ಬೇಕು ಅವರು.
ಹ್ಞೂ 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 ಹ್ಞೂ
ಅಕಸ್ಮಾತ್ ಆಗಿ ಪರವಾನಗಿ ಏನೋ ಮುಗಿದೋಗಿದ್ರೆ ಅಲ್ಲಿ ಖರೀದಿಸಲೇಬಾರ್ದು.
ಹ್ಞೂ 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 ಅದೊಂದು ಅಂಶ.
ಇಲ್ಲಿ ಖರೀದಿ ಮಾಡ್ಬೇಕಾದ್ರೂ ಅಷ್ಟೇ ಮುಖ್ಯವಾಗಿ ತಪ್ಪದೇ ರಸೀದಿ ಪಡಿಬೇಕು.
ಹಾಂ
ಅದರಲ್ಲಿ ಬ್ಯಾಚ್ ನಂಬರು, ಲಾಟ್ ನಂಬರು, ಖರೀದಿಸಿದ ಪ್ರಮಾಣ ನಮೂದಿಸಿರ್ಬೇಕು ಅದರಲ್ಲಿ.
ಹಾಂ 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 ಎಷ್ಟು ಖರೀದಿ ಮಾಡಿದರೆ ಅದು ಮುಖ್ಯ. ಅದು ಒಂದು ಲೀಟ್ರ್ ಖರೀದಿ ಮಾಡಿದಾರೋ ಎರಡು ಲೀಟ್ರ್ ಖರೀದಿ ಮಾಡಿದಾರೋ ಅದನ್ನು ನಮೂದಿಸ್ಬೇಕು.
ಮುಖ್ಯನೇ ಅದನ್ನು. ಹ್ಞೂ ಹ್ಮ್ ಹೌದು,
ಹಾಂ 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 ಮತ್ತು ಅಧಿಕೃತ ರಸೀದಿ ಪಡೆಯೋದು ಬಹಳ ಮುಖ್ಯ.
ತುಂಬಾ ಮುಖ್ಯ ಅದು.
ಅದರಲ್ಲೇನು ಈಗ ಈ ಬೇರೆ ಬೇರೆ ಬಂದಿದ್ದಾವಲ್ಲ, ಜಿ ಎಸ್ ಟಿ ನಂಬರ್ ಅಂತೆ,
ಎಲ್ಲ ಇರ್ತಾವ, ಅದೆಲ್ಲ ಇದ್ದೇ ಇರ್ತದೆ ಅದರಲ್ಲಿ.
ಟಿನ್ ನಂಬರು, ಈ ಒಟ್ಟಿಗೆ ಸರ್ಕಾರದ ಏನೇನು ತೆರಿಗೆಗಳ ಒಂದು ಸಂಖ್ಯೆನೂ ನಮೂದಾಗಿರಬೇಕು
ಪ್ರತಿಯೊಂದು ನಮೂದಾಗಿರ್ತದೆ ಅದರಲ್ಲಿ. ಆ ನಮೂನೆನೇ ಇರ್ತದೆ. ಹಾಗೆ ಈಗ ನಾವು ರಸೀದಿ ಕೊಡ್ಬೇಕು ಯಾವ ತರ ಇರ್ಬೇಕು ಅಂತಾನೆ ಈ ಅದೊಂದು ಕಾನೂನು ಪ್ರಕಾರ ಇದೆ.
ಹ್ಞೂ ಹಾಂ
ಆ ಕಾನೂನು ಪ್ರಕಾರನೇ ಆ ರಸೀದಿ ಕೊಡ್ಬೇಕು ಅವರು.
ಹ್ಞೂ ಮತ್ತು ಈ ಪೀಡನಾಶಕದ ಬಾಟ್ಲಿ ನಾವು ತಗೊಳ್ತೀವಿ, ನೋಡ್ತೀವಿ, ಏನೇನು ವಿವರ ಗಮನಿಸ್ಬೇಕು ಅಂತೀರಿ?
ಹ್ಮ್ ಹ್ಮ್ ಮುಖ್ಯವಾಗಿ ಅದು ತೆರೆದಿರಬಾರ್ದು.
ಹಾಂ
ಆಮೇಲೆ ಏನಾರ ಸೋರೋಗಿರೋದು ಇದ್ರೆ ಅದು ಖರೀದಿ ಮಾಡ್ಲೇಬಾರ್ದು ಅಂತದ್ದು.
ಹಾಂ ಡ್ಯಾಮೇಜ್ ಆಗಿದ್ರೆ ಖರೀದಿ ಮಾಡಬಾರ್ದು.
ಡ್ಯಾಮೇಜ್ ಆಗಿದೆ ಖರೀದಿ ಮಾಡ್ಲೇಬಾರ್ದು ಅದನ್ನ.
ಹಾಂ ಹಾಂ ಹಾಂ
ಆಮೇಲೆ ಇದರಲ್ಲೂ ಅಷ್ಟೇ ಮುಖ್ಯವಾಗಿ ನೀವು ಉತ್ಪಾದಕರ ಮಾರಾಟಗಾರರ ಹೆಸರು ಇರಲೇಬೇಕು, ಅತಿ ಕಡ್ಡಾಯವಾಗಿ ಇರ್ಲೇಬೇಕು.
ಹ್ಞೂ ಹಾಂ ಹಾಂ ಹಾಂ
ತಿಳ್ಕೊಂಬಿಡಿ ಅದನ್ನ ಯಾವಾಗ್ಲೂ.
ಹಾಂ
ನೀವೇನೇ ಪರಿಕರ ಖರೀದಿ ಮಾಡ್ಬೇಕಾದ್ರೆ ಹೆಸರು ವಿಳಾಸ ಇರ್ಲೇಬೇಕು.
ಹಾಂ ಹ್ಞೂ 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 ಹ್ಞೂ
ಅದಿಲ್ಲದೆ ಇದ್ರೆ ಅದು ಕಳಪೆ ಅಂತ ತಿಳ್ಕೊಂಬಿಡಿ ಅದನ್ನ.
ಹಾಂ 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 ಹಾಂ
ನಿಮಗೆ ಮಾರಾಟ ಮಾಡ್ತಾರ ಅದು ವಿಳಾಸ ಇಲ್ಲದೆ ಇದ್ರೆ ಅದು ನಿಜವಾಗೂ ಕಳಪೆ ಇರ್ತದೆ ಅದು.
ಹ್ಞೂ ಹಾಂ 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 ಮತ್ತೆ ತೂಕನೂ ಮಾಡಬೇಕಾಗತ್ತಾ?
ತೂಕ ನೋಡಿ ಅಲ್ಲಿ, ಯಾಕೆ ಅಲ್ಲೇ ತೂಕದ ಬಟ್ಟು ಎಲ್ಲ ಇರ್ತದೆ, ಅವ್ರ ಮುಂದೆನೆ ತೂಕ ಹಾಕಿಸಿ.
ಹ್ಞೂ ಹಾಂ ಹಾಂ ಹಾಂ
ಆ ತೂಕದ ವಿವರಗಳನ್ನು ಇರ್ತದೆ ಅದ್ರ ಮೇಲೆ. ಅಷ್ಟೇ ತೂಕ ನೋಡ್ಕೊಂಡು ಎಷ್ಟು ಒಂದ್ ಲೀಟರ್ ಬಾಟ್ಲ್ ಇದೆ, ಎರಡ್ ಲೀಟರ್ ಬಾಟ್ಲ, ಐದ್ ಲೀಟರ್ ಬಾಟ್ಲ, ಅಥವಾ ಒಂದ್ ಕೆಜಿ ಇದೆ, ಅರ್ಧ ಕೆಜಿ ಇದೆ, ತಗೊಂಡು ಅದು ತೂಕ ಹಾಕ್ಸೇ ತಗೊಳ್ಳಿ.
ಹ್ಞೂ ಹ್ಞೂ
ಅದನ್ನ
ಹಾಂ ಮತ್ತೆ ಪೀಡನಾಶಕದ ಹೆಸರುಗಳೆಲ್ಲ ನೋಡ್ಕೋಬೇಕಾಗತ್ತೆ ನಾವು.
ನೋಡ್ಕೊಬೇಕು. ಅದ್ರ ಮೇಲೆ ಇರ್ತದೆ, ಪೀಡನಾಶಕ ಹೆಸರು ಇರ್ತದೆ, ತಯಾರಕರ ಹೆಸರು ಇರ್ತದೆ, ಎಲ್ಲ ಇರ್ತದೆ, ಸಂಪೂರ್ಣ ಮಾಹಿತಿ ಇರ್ತದೆ ಅದ್ರ ಮೇಲೆ.
ಅಂದರೆ ಬ್ರಾಂಡ್ ಹೆಸರು ಇರುತ್ತೆ ಮತ್ತು ರಾಸಾಯನಿಕ ಹೆಸರು ಇರುತ್ತೆ.
ಹ್ಮ್ ಎಲ್ಲ ಪ್ರತಿಯೊಂದು ಇರ್ತದೆ, ರಾಸಾಯನಿಕ ಅಂಶ ಎಷ್ಟಿದೆ ಅಂತಾನೂ ಇರ್ತದೆ ಅದರಲ್ಲಿ.
ಹಾಂ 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 ರಾಸಾಯನಿಕ ಅಂಶ ಏನು ಶಿಫಾರಸ್ ಮಾಡಿರ್ತಾರಲ್ಲ ಅದಕ್ಕೆ ಅನುಗುಣವಾಗಿದೆಯಾ ಇಲ್ವ ಅಂತ ನೋಡ್ಕೋಬೇಕಾಗತ್ತೆ.
ಹ್ಮ್ ಹೌದೌದು. ಮಾನೋಕ್ರೋಟೋಪಾಸ್ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಶೇಕಡ ಮೂವತ್ತಾರು ಇರ್ಬೇಕು, ಅದಿದ್ರೆ ಇರ್ಲೇಬೇಕು ಅವೆಲ್ಲ ಹಂಗೆ.
ಹಾಂ ಮತ್ತು I S I mark ಇಂಥವೇನಾದರೂ ಇರ್ತಾವ?
I S I mark ಇದ್ದೇ ಇರ್ಬೇಕು.
ಹಾಂ
I S I mark ಇಲ್ದಿದ್ರೆ ತಗೊಳಕ್ ಹೋಗ್ಬೇಡಿ ನೀವು.
ಹಾಂ ಹಾಂ ಮತ್ತು ಉತ್ಪಾದನಾ ದಿನಾಂಕ, ಅವಧಿ ಮೀರುವಂಥ ದಿನಾಂಕ ಇವೆಲ್ಲ ಇರುತ್ತೆ ಅದರಲ್ಲಿ?
ಹ್ಮ್ ಇದ್ದೇ ಇರ್ತವೆ ಇವು. ಉತ್ಪಾದನೆ ದಿನಾಂಕ ಇರ್ತದೆ, ಅವಧಿ ದಿನಾಂಕನೂ ಇರ್ತದೆ.
ಹಾಂ
ಈ ಅವಧಿ ಮೀರ್ ಒಳಗಡೆ ಅದ್ ಬಳಕೆ ಮಾಡ್ಬೇಕು. ಅವಧಿ ಮೀರೋಗಿದ್ರೆ ಅದ್ ನೋಡಿ, ಅದನ್ನ ಅವಧಿ ದಿನಾಂಕ ಅಂತಾನೆ ಕೊಟ್ಟಿರ್ತಾನೆ.
ಹಾಂ ಹಾಂ ಹಾಂ
ಆ ದಿನಾಂಕ ಮೂರು ಮೀರೋಗಿದ್ರೆ ಆ ಕೊಂಡ್ಕೊಳಕ್ ಹೋಗ್ಬೇಡಿ, ಯಾಕೆಂದ್ರೆ ಅದ್ರ ರಾಸಾಯನಿಕ ಶಕ್ತಿ ಕಡಿಮೆ ಆಗ್ಬಿಟ್ಟಿರ್ತದೆ.
ಹ್ಞೂ ಹಾಂ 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 ಹೌದು.
ಹ್ಮ್ ಹ್ಮ್
ಅಂದರೆ ಎಕ್ಸ್ಪೈರಿ ಡೇಟ್ಗೆ ಹತ್ತಿರ ಬಂದಿತ್ತು ಅಂದ್ರೂ ಕಷ್ಟನೇ ಅದು.
ತಗೊಳೋದ್ ಬೇಡ, ಅದು ಎಕ್ಸ್ಪೈರಿ ಹತ್ರ ಬಂದ್ಬಿಟ್ಟಿದ್ರೆ ಬೇಡ ಬೇಡ, ಬೇರೆ ತಗೊಳ್ಳಿ ಅಷ್ಟೇ. ಇನ್ನೇನ್ ಮಾಡ್ತೀರ ಅದನ್ನ
ಹಾಂ, ಹೊಸ ಬ್ಯಾಚು ಲಾಟ್ ನಂಬರ್ದೇ ತಗೋಬೇಕು.
ತಗೊಳ್ಳಿ. ಇಲ್ರಿ ಅಲ್ಲಿ ಇಲ್ಲ ಅಂತಂದ್ರೆ ಬೇರೆ ಅಂಗಡಿಯಲ್ಲಿ ಸಿಗುತ್ತೆ, ತಗೊಂಡ್ರಾಯ್ತು ಅಷ್ಟೇ.
ಹಾಂ ಹಾಂ ಇದನ್ನ ರೈತ ಬಾಂಧವರು ಗಮನಿಸಬೇಕು.
ಹ್ಮ್ ಹೌದು.
ಮತ್ತು ಈ ಕಳೆನಾಶಕ ಆಗ್ಬೋದು, ಪೀಡೆನಾಶಕ ಆಗ್ಬೋದು, ಇದರಲ್ಲಿ ವಿಷದ ಆಧಾರದ ಮೇಲೆ ಏನಾದರೂ ಸೂಚಕಗಳು ಇಂಥವೇನಾದರೂ ಇರ್ತವ?
ಹ್ಮ್ ಕಳೆನಾಶಕ ಆಗ್ಲಿ ಪೀಡೆನಾಶಕ ಆಗ್ಲಿ ಒಂದ್ ನಾಲ್ಕು ತರ ಪೀಡೆನಾಶಕಗಳು ಇರ್ತವೆ, ಕಳೆನಾಶಕಗಳು ಇರ್ತವೆ.
ಹಾಂ, ಅಂದರೆ ಸಿಂಬಲ್ ಇರುತ್ತೆ ಅದ್ರ ಮೇಲೆ.
ಇದು ಸಿಂಬಲ್ ಇರ್ತದೆ ಅಲ್ಲಿ ತ್ರಿಭುಜಾಕಾರದಲ್ಲಿ, ಅದ್ರ ಮೇಲೆ ಇದ್ರದ್ದು ಒಂದು ಕೆಂಪು ಬಣ್ಣ ಇರ್ತದೆ, ಇನ್ನೊಂದು ಹಳದಿ ಬಣ್ಣ ಇರ್ತದೆ, ಇನ್ನೊಂದು ನೀಲಿ ಬಣ್ಣ ಇರ್ತದೆ, ಇನ್ನೊಂದು ಹಸಿರು ಬಣ್ಣ ಇರ್ತದೆ.
ಹಾಂ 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 ಹಾಂ
ನಿಮ್ಗೆ ನೋಡ್ಬೋದು ಅದನ್ನ.
ಹಾಂ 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 ಹಾಂ
ಈ ಕೆಂಪು ಬಣ್ಣ ಇರೋದು ಅತಿ ಹೆಚ್ಚು ವಿಷಕಾರಕ, ಅದು ಅತಿ ಹೆಚ್ಚು ವಿಷಕಾರ, ಅದೇನೆ ಪರಿಸರಕ್ಕೆ ಡ್ಯಾಮೇಜ್ ಮಾಡುವಂಥದ್ದು, ತುಂಬಾ ವಿಷಕಾರಿ ಇದು.
ಹ್ಞೂ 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 ಹಾಂ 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 ಹಾಂ
ಇದನ್ನ ಬರೀ ಬಹಳ ಜಾಗ್ರತೆಯಿಂದ ಬಳಸ್ಬೇಕಿದ್ನ.
ಹ್ಞೂ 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 ಹ್ಞೂ
ಎರಡನೇದು ಹಳದಿ ಬಣ್ಣ, ಅದು ಹೆಚ್ಚು ವಿಷಕಾರಿನೇ, ಅದು ಅಷ್ಟೇನೆ ಭಾರಿ ಜಾಗರೂಕತೆಯಿಂದ ವಹಿಸ್ಬೇಕಾಗ್ತದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ನೀಲಿ ಬಣ್ಣ ಮಧ್ಯಮ ವಿಷಕಾರಿ, ಸ್ವಲ್ಪ ಪರವಾಗಿಲ್ಲ, ಆದ್ರೂ ಎಚ್ಚರಿಕೆ ವಹಿಸ್ಬೇಕು.
ಹ್ಞೂ ಹಾಂ
ಇನ್ನೊಂದು ಹಸಿರು ಬಣ್ಣ, ಅದು ಪರಿಸರ ಸ್ನೇಹಿ ಇರ್ತದೆ.
ಹಾಂ ಹಾಂ ಹ್ಞೂ
ಅದು ಕಳೆನಾಶಕ ಇರ್ಬೋದು ಅಥವಾ ಕೀಟನಾಶಕ ಇರ್ಬೋದು, ಅದು ಪರಿಸರ ಸ್ನೇಹಿ ಇರ್ತದೆ.
ಹ್ಞೂ ಹ್ಞೂ
ಈ ರೈತರು ಹೆಚ್ಚಾಗಿ ಇಂಥ ಪರಿಸರ ಸ್ನೇಹಿ ಕಳೆನಾಶಕಗಳನ್ನ ಅಥವಾ ಕೀಟನಾಶಕ ಬಳಸೋದು ತುಂಬಾ ಒಳ್ಳೇದು.
ಹಾಂ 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 ಹಾಂ
ಇನ್ನೊಂದೇನು ಅಂದ್ರೆ ಈ ಪೀಡೆನಾಶಕ ಇರ್ಬೋದು, ಕಳೆನಾಶಕ ಇರ್ಬೋದು, ಇದ್ರಲ್ಲಿ ಏನಾರ ನೀವು ಔಷಧ ಹೊಡೆದಾಗ ಕಳೆ ನಾಶ ಆಗದೆ ಇರ್ಬೋದು ಅಥವಾ ಕೀಟಗಳು ನಾಶ ಆಗದೆ ಇರ್ಬೋದು, ಕೂಡಲೇ ಏನ್ ಮಾಡ್ಬೇಕು, ಸಂಬಂಧಪಟ್ಟ ಕೃಷಿ ಇಲಾಖೆಗೆ ಸಂಪರ್ಕಿಸಿ ಮಾಹಿತಿನ ಕೊಡ್ಬೇಕು.
ಹಾಂ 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 ಹ್ಞೂ
ಈ ತರ ಆಗಿದೆ, ನಾನು ಔಷಧ ಹೊಡೆದೆ, ಹುಳುಗಳು ಕಂಟ್ರೋಲ್ ಆಗ್ಲಿಲ್ಲ, ಕಳೆ ಕಂಟ್ರೋಲ್ ಆಗ್ಲಿಲ್ಲ, ದಯವಿಟ್ಟು ಇದ್ರ ಬಗ್ಗೆ ಒಂದು ಸೂಕ್ತ ಕ್ರಮ ತಗೊಳ್ಳಿ ಅಂತ ಒಂದು ವಿಷಯನ ತಿಳಿಸ್ಬೇಕು ಅವ್ರಿಗೆ.
ಹಾಂ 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 ಇದರಿಂದ ಅವರು ಅವರ ಒಂದು ಕ್ರಮವನ್ನು ಜರುಗಿಸೋದಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ, ಸಂಬಂಧಪಟ್ಟ ಮಾರಾಟಗಾರ ಮಳಿಗೆಗೆ ಬರ್ತಾರೆ, ಅಂಥದ್ದೇನೇ ತೊಂದರೆ ಇದೆ ಅದನ್ನ ಆ ಸ್ಯಾಂಪಲ್ ತಗೊಳ್ತಾರೆ, ಅದನ್ನ ಈ ಪ್ರಯೋಗಾಲಯ ಕಳಿಸ್ತಾರೆ, ಟೆಸ್ಟ್ ಮಾಡಿಸ್ತಾರೆ.
ಹಾಂ
ಕಳಪೆ ಬಂದಿದೆ ಅಂದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳಕ್ ಅನುಕೂಲ ಆಗುತ್ತೆ.
ಹಾಂ. ಇನ್ನೊಂದು ವಿಚಾರ ಡಾಕ್ಟರ್ ಪ್ರಕಾಶ್ ಅವರೇ, ಬಹಳ ಮುಖ್ಯವಾದ ಅಂಶ ಇದು. ಈ ಕಳೆನಾಶಕಗಳು ಇವನ್ನೆಲ್ಲ ಮಾರಾಟ ಮಾಡುವಾಗ ಅದರ ಮೇಲಿರುವಂಥ ಬೆಲೆನೇ ಒಂದು ಅವರು ಕೊಡುವಂಥ ಬೆಲೆ ಸುಮಾರು ಇಳಿಸಿ ಕೊಡ್ತಾರೆ ಅಂತ ನಾವು ರೈತರಿಂದ ಕೇಳ್ತಾ ಇರ್ತೀವಿ.
ಹೌದು ಹೌದೌದು,
ಅಂದರೆ ರೈತರಿಗೆ ಇಲ್ಲಿ ಚೌಕಾಶಿ ಮಾಡೋದಕ್ಕೆ ಎಲ್ಲ ಒಂದು ಅಧಿಕಾರ ಇದೆ ಅಂತೀರಿ.
ನಿಜ ಮಾಡ್ಬೋದು. ಕಡಿಮೆ ಕೊಟ್ರೆ ಒಳ್ಳೆ, ನಮ್ಗೇನು ತೊಂದರೆ ಇಲ್ಲ.
ಹಾಂ,
ಬೆಲೆಗಿಂತ ಜಾಸ್ತಿ ಮಾರಾಟ ಮಾಡಬಾರ್ದು, ಅಷ್ಟೇ ಮುಖ್ಯ ನಮಗೆ ಬೇಕಾಗಿರೋದು.
ಮತ್ತು ಸಾಕಷ್ಟು ಮಾರ್ಜಿನ್ನು ಕೂಡ ಇರುತ್ತೆ ಮಾರಾಟಗಾರರಿಗೆ.
ಏ ಮಾರ್ಜಿನ್ ತುಂಬಾ ಇರ್ತದೆ ಅವ್ರಿಗೆ, ತೊಂದರೆ ಇಲ್ಲ, ಜಾಸ್ತಿನೇ ಇರ್ತದೆ ಅವ್ರಿಗೆ.
ಹಾಗಾಗಿ ಯಾವುದೇ ಮುಜುಗರ ಇಲ್ದಲೇ ಚೌಕಾಶಿ ಮಾಡಬೇಕು.
ಮಾಡಿ ತಗೊಂಬೋದು ತಗೊಂಬೋದು ಕೊಡ್ಲಿ, ಕಮ್ಮಿ ಕೊಟ್ರೆ ಏನು ತೊಂದರೆ, ಒಂದ್ ಐದು ರೂಪಾಯಿ ಕಮ್ಮಿ ಕೊಟ್ರೆ ರೈತಂಗೆ ಒಳ್ಳೇದೇ, ಏನು ತೊಂದರೆ ಇಲ್ಲ.
ಹಾಂ, ಜೊತೆಗೆ ಏನಪ್ಪ ಅಂದರೆ ಅವ್ರಿಗೆ ಏನು ಶಿಫಾರಸ್ ಮಾಡಿರ್ತಾರೆ ಕೃಷಿ ಇಲಾಖೆಯವರು, ಅಂಥವು ಕೊಂಡ್ಕೊಳ್ಳೋದೇ ಒಳ್ಳೆಯದು.
ಹ್ಮ್ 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 ಈಗ ಮುಖ್ಯ ಶಿಫಾರಸ್ ಮಾಡಿರೋಂಥ ರಸಗೊಬ್ಬರ, ಕಳೆನಾಶಕ, ಬೀಜ, ಇತ್ತನೇ ಬೀಜನ ಅಲ್ಲೂ ತಗೊಳೋದು ತುಂಬಾ ಒಳ್ಳೇದು. ಹಲೋ,
ಅಂದರೆ ನಮ್ಮ ರೈತ ಬಾಂಧವರು ಕಳೆನಾಶಕ ಪೀಡನಾಶಕಗಳನ್ನು ಕೊಂಡ್ಕೊಳ್ಳುವಾಗ ಕೃಷಿ ಇಲಾಖೆಯ ಅಧಿಕಾರಿಗಳ ಶಿಫಾರಸ್ಸು ಅಥವಾ ರೈತ ಸಂಪರ್ಕ ಕೇಂದ್ರದ ತಜ್ಞರ ಶಿಫಾರಸನ್ನು ಆಧರಿಸಿನೇ ಅವರು ಕೊಂಡ್ಕೋಬೇಕಾಗತ್ತೆ.
ಮುಖ್ಯವಾಗಿ ಅದೊಂದು ತುಂಬಾ ಒಳ್ಳೇದು.
ಮತ್ತೆ ಹೌದು,
ಇದ್ರೆ ಕೃಷಿ ವಿಜ್ಞಾನಿಗಳು ಇರ್ತಾರೆ, ಕೃಷಿ ವಿಜ್ಞಾನಿಗಳು ತಗೊಂಡೋಗಿ ಕೀಟಗಳು ಇರ್ಬೋದು, ರೋಗನೇ ಇರ್ಬೋದು, ಅದನ್ನ ಮಾದರಿ ತಗೊಂಡೋಗಿ ತೋರ್ಸ್ ತಕ್ಷಣ ಅವರು ನಿಮ್ಗೆ ಹೇಳ್ತಾರೆ ಇಂಥದೇ ಖರೀದಿ ಮಾಡಿ ಅಂತ ಬರ್ಕೊಡ್ತಾರೆ.
ಹ್ಞೂ ಹಾಂ,
ಅದನ್ನ ತಗೊಂಡೋಗಿ ತೋರ್ಸ್ಬಿಟ್ಟು ಖರೀದಿ ಮಾಡೋದು ತುಂಬಾ ಒಳ್ಳೇದು.
ಪ್ರತಿಯೊಂದು ಜಿಲ್ಲೆಯಲ್ಲೂ ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ. ಆ ತಜ್ಞರ ಒಂದು ದೂರವಾಣಿ ಸಂಪರ್ಕ ಸಂಖ್ಯೆ ಇಟ್ಟುಕೊಂಡು ವಾಟ್ಸಪ್ಪು ಇಂಥದ್ದೆಲ್ಲ ಈಗ ಆಧುನಿಕ ತಂತ್ರಜ್ಞಾನಗಳ ಮೂಲಕ ಅವ್ರ ಜೊತೆ ಅವರು ವ್ಯವಹರಿಸಬಹುದು.
ಹೌದು ಹೌದು ಹೌದೌದು. ಈಗ ರೋಗ ಇರ್ಬೋದು, ಫೋಟೋ ಹಿಡಿದ್ಬಿಟ್ಟು ಅವ್ರು ಕಳ್ಸಿದ್ರೆ ಅವ್ರು ವಾಟ್ಸಪ್ ಅಲ್ಲಿ ನಿಮ್ಗೆ ಯಾವುದು ಏನು ಔಷಧ ಹೊಡಿಬೇಕು ಅಂತ, ಯಾವ ರೋಗನಾಶಕ ಹೊಡಿಬೇಕು ಅಂತ ಹೇಳ್ಬಿಡ್ತಾರೆ ಅವರು.
ಅದರ ಆಧಾರದ ಮೇಲೆ ಕೊಂಡ್ಕೊಂಡು ಬಳಸಬೇಕಾಗತ್ತೆ.
ಬಳಸೋದು ತುಂಬಾ ಒಳ್ಳೇದದು.
ಜೊತೆಗೆ ರೈತ ಬಾಂಧವರು ಪೀಡನಾಶಕಗಳಲ್ಲಿ ಕಳೆನಾಶಕ ಆಗ್ಬೋದು, ಕೀಟನಾಶಕ ಆಗ್ಬೋದು, ಜೊತೆಗೆ ಈ ರೋಗನಾಶಕ ಆಗ್ಬೋದು, ಇವುಗಳನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಬಳಸಬೇಕು.
ಹ್ಮ್ ಹ್ಮ್
ಯಾಕಂದರೆ ಇವೆಲ್ಲ ವಿಷವಸ್ತುಗಳು.
ಹೌದು
ವಿಷವಸ್ತುಗಳು ಯಾವುದೇ ಚಿಕ್ಕ ಮಕ್ಕಳ ಕೈಗೆ ಸಿಗುವಂಥದ್ದು, ದನ ಕರುಗಳು ಅವುಗಳನ್ನ ಮೇಯುವಂಥದ್ದು ಇವೆಲ್ಲ ಆಗ್ಬಿಟ್ರೆ ಬಹಳ ಕಷ್ಟ ಆಗುತ್ತೆ.
ಹೌದು ಹೌದು,
ಅದೇ ದೊಡ್ಡ ಒಂದು ಅಂಶ ಅಂತಲೇ ಹೇಳ್ಬೋದು.
ನಿಜಾನೇ ನಿಜಾನೇ. ಬಳಕೆ ಮಾಡ್ಬೇಕಾದ್ರೂ ತುಂಬಾ ಹುಷಾರಾಗಿರ್ಬೇಕು. ಇವರು ಅಷ್ಟೇನೆ, ಈ ಬಳಕೆ ಮಾಡ್ಬೇಕಾದ್ರೆ ಬೀಡಿ ಸೇದೋದು, ನೀರ್ ಕುಡಿಯೋದು, ಊಟ ಮಾಡೋದು ಇಂಥವೆಲ್ಲ ಮಾಡ್ಲೇಬಾರ್ದು.
ಹಾಂ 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 ಅಡಿಕೆಲೆ ಹಾಕೊಳ್ತಾರೆ ಕೆಲವು ಸಂದರ್ಭದಲ್ಲಿ, ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು.
ಯಾವುದೇ ಕೀಟ. ಹೌದು, ಈಗ ಮೊನ್ನೆ ಮೊನ್ನೆ ಪೇಪರ್ಲಿ ಬಂದೈತೆ ನೋಡಿದಿರಾ, ಸುಮ್ನೆ ಔಷಧ ಹೊಡೆದಿರೋದನ್ನ ಯಾರೋ ತಿನ್ಬಿಟ್ಟು ಮೂರ್ ಜನ ಸತ್ತೋಗಿದ್ದಾರೆ.
ಹೌದೌದು, ಹಾಂ, ನೋಡ್ತಲೇ ಇರ್ತೀವಿ ದಿನಪತ್ರಿಕೆಗಳಲ್ಲಿ. ಇದ್ರ ಬಗ್ಗೆ ಬಹಳ ಎಚ್ಚರಿಕೆ ಆಗಿರಬೇಕು.
ಹೌದು ಹೌದು.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕೃಷಿ ಪರಿಕರಗಳನ್ನು ಕೊಂಡ್ಕೊಳ್ಳುವಾಗ ಯಾವ್ಯಾವ ಅಂಶಗಳನ್ನು ಗಮನಿಸಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಚ್ ಆರ್ ಪ್ರಕಾಶ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಒಂಬತ್ತು ಒಂದು ಆರು ಒಂದು ಸೊನ್ನೆ ಸೊನ್ನೆ ನಾಲ್ಕು ಮೂರು ಎಂಟು.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಒಂಬತ್ತು ಒಂದು ಆರು ಒಂದು ಸೊನ್ನೆ ಸೊನ್ನೆ ನಾಲ್ಕು ಮೂರು ಎಂಟು. ತುಂಬ ಸಂತೋಷ ಡಾಕ್ಟರ್ ಪ್ರಕಾಶ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕೃಷಿ ಪರಿಕರಗಳನ್ನು ಕೊಂಡ್ಕೊಳ್ಳುವಾಗ ಏನೇನು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ, ಏನೇನು ಅಂಶಗಳನ್ನು ಗಮನಿಸಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.